ಹೆಣ್ಣು ಮಕ್ಕಳಲ್ಲಿ ಶಿಕ್ಷಣದ ವ್ಯವಸ್ಥೆಗಳು ಒಳ್ಳೆ ಬಂದಾಗ ಹೆಣ್ಣು ಮಕ್ಕಳು ಈ ದೇಶದ ಕಣ್ಮಣಿಗಳಾಗಿ ಬೆಳೀತಾರೆ. ಈ ದೇಶ ಏನಾದ್ರು ಸಂಪದ್ಭರಿತವಾಗಿರ್ತಕ್ಕಂಥ ಒಂದು ಸುಸಂಸ್ಕೃತವಾಗಿರ್ತಕ್ಕಂಥ ನಾಗರಿಕ ಸಂಹಿತೆಯನ್ನು ಬೆಳೆಸ್ತಾ ಇದೆ ಅಂತೇಳಿ ಹೆಣ್ಣುಮಕ್ಕಳು ಒಳ್ಳೆ ಶಿಕ್ಷಣವನ್ನು ಪಡೆದಿದ್ದೆ ಆದರೆ ಈ ದೇಶವನ್ನ ಒಳ್ಳೆ ಸುಸಂಸ್ಕೃತ ಒಂದು ನಾಡನ್ನಾಗಿ ಬೆಳೆಸುವಂತ ಧೀಶಕ್ತಿ ಹೆಣ್ಣು ಮಕ್ಕಳಲ್ಲಿದೆ. ಅಂತಹ ಒಂದು ಮಕ್ಕಳನ್ನು ತಯಾರು ಮಾಡುವಂತಹ ಈ ಶಾರದಾ ಸಂಸ್ಥೆ ಇದೆ. ಯಾಕಂದ್ರೆ ಇವತ್ತು ವಿದ್ಯೆ ಕೊಡಿ, ಹಣ ಬೇಡ, ಹಣ ಹೇಗೂ ದುಡ್ಕೊಂಡು ತಿಂತಾರೆ ಮಕ್ಕಳು. ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು, ಒಳ್ಳೆ ಸಂಸ್ಕಾರ ಕೊಡಬೇಕು. ಮಕ್ಕಳು ಒಳ್ಳೆ ಸಂಸ್ಕಾರ ಕಲಿಯಬೇಕು. ತುಂಬ ಜನ ಮಕ್ಕಳು ಇಲ್ಲಿ ಬಂದಿದ್ದೀರಿ, ಒಳ್ಳೆ ಸುಸಂಸ್ಕೃತರಾಗಿ ಮಕ್ಕಳ. ನೀವು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಜೀವನದಲ್ಲಿ ಸಾಧನೆ ಮಾಡಬಹುದು. ನೀವು ನಿಮ್ಮ ಸಾಧನೆಗಳನ್ನು ಮಾಡಬೇಕು ಅಂದರೆ ಮೊದಲು ನಿಮ್ಮ ಆಂತರ್ಯ ಶೋಧನೆ ಮಾಡಬೇಕು. ಆಂತರ್ಯ ಶೋಧನೆ ಮಾಡಿಕೊಂಡು ಶಿಕ್ಷಣವನ್ನು ಕಲಿಯಬೇಕು. ವಿದ್ಯಾ ದದಾತಿ ವಿನಯಂ ಅಂತ ಹೇಳ್ತಾರೆ. ಮೊದಲು ವಿನಯವನ್ನ ಕಲಿಬೇಕು. ವಿದ್ಯೆ ತಾನಾಗಿ ತಾನೇ ಬರ್ತದೆ. ವಿದ್ಯಾ ದದಾತಿ ವಿನಯಂ ವಿನಯಂ ಧ್ಯಾತಿ ಪಾತ್ರತ್ವ ಪಾತ್ರತ್ವ ಧನಮಾಪ್ನೋತಿ ಧನ ಧರ್ಮಂ ತದರ್ಪಿತಂ. ನಿಮಗೆ ಸುಖ ಬೇಕಾ, ನೆಮ್ಮದಿ ಬೇಕಾ? ಮೊದಲು ಒಳ್ಳೆ ಶಿಕ್ಷಣವನ್ನು ಕಲಿಯಬೇಕು. ಸಮಾಜದಲ್ಲಿ ಗೌರವ ಬೇಕಾ? ಶಿಕ್ಷಣವನ್ನು ಕಲಿಯಬೇಕು. ಸಮಾಜದಲ್ಲಿ ಗೌರವ ಬೇಕಾ? ತಂದೆ ತಾಯಿಗಳಿಗೆ ಆದರ್ಶವಾಗಿ ನಡ್ಕೊಳ್ಳಿ, ಹಿರಿಯರಿಗೆ ಆದರ್ಶವಾಗಿ ನಡ್ಕೊಳ್ಳಿ, ವಿನಮ್ರವಾಗಿ ನಡ್ಕೊಳ್ಳಿ. ಯಾವತ್ತನ್ನು ಇಷ್ಟು ಕಲಿತೆ ಅಷ್ಟು ಕಲಿತೆ ಅಂತಕ್ಕಂಥ ಗರ್ವದನ್ನ ಬೆಳೆಸ್ಕೊಳ್ಬಾರ್ದು. ವಿದ್ಯೆ ಬಹಳ ಎಷ್ಟು ಬಗೆದಷ್ಟು ಬಗೆದಷ್ಟು ಸಿಗುವಂತ, ಕೆದಕಿದಷ್ಟು ಸಿಗುವಂತ ಜ್ಞಾನ ರತ್ನ. ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದಾರೆ, ಎಂತ ಮಾಡೋದು? ಅಪ್ಪನು ಹೇಳ್ತಾನೆ, ಆ ಸೈಬರ್ ಹೋದ್ರೆಲ್ಲ ಕೊಡ್ತಾರೆ ಮಕ್ಕಳು, ಅದನ್ನ ಅಲ್ಲಿ ಪ್ರಿಂಟ್ ತರ್ತೇನೆ, ತಗೊಂಡು ಬಾ, ಅದನ್ನ ಪೇಸ್ಟ್ ಮಾಡು, ಅಂಟ್ರಿಸು, ಕೊಡು, ಇಪ್ಪತ್ತಕ್ಕೆ ಇಪ್ಪತ್ತು ಮಾರ್ಕ್ಸ್ ಡೆತ್, ಇಪ್ಪತ್ತು ಇಪ್ಪತ್ತು ಮಾರ್ಕ್ಸ್ ನಿಮಗೆ ಕೊಟ್ಟು ಬಿಡುತ್ತೆ. ಕೊಡ್ಲೇಬೇಕಾದ್ರೆ ಪ್ರಾಜೆಕ್ಟ್ ಮಾಡಿದ್ದೀರಿ. ಆದ್ರೆ ಇದು ತಲೆ ಒಳಗೆ ಮಂಡೆ ಒಳಗೆ ಎಲ್ಲ ಹೋಗಿದೆ ಅನ್ನೋದು ಬೇಕಲ್ಲ. ನಮಗೆ ಕಣ್ಣಿಗೆ ಕಾಣ್ತಾ ಇದ್ರೆ ಸರಿ ಇದೆ, ಅಲ್ಲ, ನಿಮ್ಮ ಮಧ್ಯದಲ್ಲಿ ಅಂತ ಹೋಗಿದ್ದೆ ಒಳಗಡೆ. ಆ ಪುಸ್ತಕದ ಜ್ಞಾನ ಮಸ್ತಕದಲ್ಲಿ ಇಲ್ಲ ಅಂತ ಆದಾಗ ಅದು ಶೂನ್ಯ ಭಾವ ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ? ಅದರಿಂದ ನೀವು ಕಲಿಕೆಗಳನ್ನ, ನಿರಂತರ ಕಲಿಕೆಗಳನ್ನ ಮಾಡಬೇಕು, ಶೋಧನೆ ಮಾಡಬೇಕು, ನೀವೆಲ್ಲರೂ ಅನ್ವೇಷಕರಾಗಬೇಕು, ನೀವೆಲ್ಲ ದೊಡ್ಡ ಜ್ಞಾನಿಗಳಾಗಬೇಕು ಅಂತಾನೆ ಇಂಥ ದೊಡ್ಡ ಸಂಸ್ಥೆ ತೆರೆದು ನಿಮ್ಗೆ ವಿದ್ಯಾಭ್ಯಾಸವನ್ನ ಕೊಡ್ತಾ ಇರ್ತಕ್ಕಂಥದ್ದು. ಹಾಗೆ ಹುಡುಕಿ ಜ್ಞಾನವನ್ನ ತಿಳ್ಕೊಳ್ಳುವಂತ ಮಕ್ಕಳುಗಳಾಗಬೇಕು. ಕೇವಲ ನೀವು ಯೂಟ್ಯೂಬ್ ಅಲ್ಲಿ ಹೋಗಿ ಸರ್ಚ್ ಮಾಡ್ಕೊಂಡು, ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡ್ಕೊಂಡು, ಅದನ್ನೇ ನೋಟ್ಸ್ ಬರ್ಕೊಂಡು, ಮೇಡಮ್ ಇವತ್ತು ಕಾಲೇಜ್ ಸ್ಕೂಲ್ಗೆ ಕಾಲೇಜ್ಗೆ ಚಕ್ಕರ್ ಹೊಡೆದ್ರೆ ಪರವಾಗಿಲ್ಲ, ವಾಟ್ಸಾಪ್ ಅಲ್ಲಿ ಕಳಿಸಿರ್ತಾರೆ, ಅದನ್ನ ನೋಡಿ ನಾನು ಬರ್ಕೊಂಡು ಬರ್ತೇನೆ ನಾಳೆ ಅಂತ ಹೇಳಿದ್ರೆ ಈ ದೇಶ ಪ್ರಗತಿ ಆಗಲ್ಲ ಮಕ್ಕಳ. ನಿಮ್ಮ ಜ್ಞಾನದ ಗುಣಮಟ್ಟ ಹೆಚ್ಚೋದಿಲ್ಲ.